ಕೋವಿಡ್ ಅಕ್ರಮದ ತನಿಖೆಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಹಗರಣದ ಸಂಬಂಧ ದಾಖಲಾಗಿದೆ FIR. ಐವರು ವೈದ್ಯರು ಹಾಗೇನೆ ಲಾಗ್ ಎಕ್ಸ್ಪರ್ಟ್ ಕಂಪನಿ ಹಾಗೂ ಜನಪ್ರತಿನಿಧಿಗಳ ಮೇಲೆ FIR ದಾಖಲಾಗಿದೆ. ವಿಧಾನಸೌಧ ಠಾಣೆಯಲ್ಲಿ FIR ದಾಖಲಾಗಿರೋದು. ಸ್ಕ್ಯಾಮ್ ತನಿಖೆಗೆ SIT ರಚನೆಯಾಗುವ ಸಾಧ್ಯತೆಯೂ ಕೂಡ ಇದೆ. ವೈದ್ಯಕೀಯ ಶಿಕ್ಷಣ ಇಲಾಖೆ ಮುಖ್ಯ ಲೆಕ್ಕಾಧಿಕಾರಿಯಿಂದ ದೂರು ದಾಖಲಾದ ಹಿನ್ನೆಲೆ ಈಗ FIR ಆಗಿದೆ. Chief accountant doctor Vishnu Prasad M ಅವರು ದೂರನ್ನ ಕೊಟ್ಟಿದ್ರು. ಆ ಪ್ರಕಾರವಾಗಿ ಈಗ ಐವರು ವೈದ್ಯರು ಹಾಗೇನೆ ಲಾಗ್ ಎಕ್ಸ್ಪರ್ಟ್ ಕಂಪನಿ ಮತ್ತು ಜನಪ್ರತಿನಿಧಿಗಳ ಮೇಲೆ FIR ದಾಖಲಾಗಿದೆ. ಈ ಒಂದು ವಿಚಾರವಾಗಿ ಒಂದು SIT ರಚನೆ ಆಗುವ ಸಾಧ್ಯತೆಯೂ ಕೂಡ ಇದೆ. ವಿಧಾನಸೌಧ ಠಾಣೆಯಲ್ಲಿ FIR ದಾಖಲಾಗಿದೆ. Covid Scam ತನಿಖೆಗೆ ವಿಶೇಷ ತನಿಖಾ ತಂಡ ರಚನೆ ಆಗುವ ಸಾಧ್ಯತೆ ಅಧಿಕವಾಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಮಾದೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಾದೇಶ್, ಗಮನಿಸ್ತಾ ಇದ್ದೀವಿ, ಒಂದ್ ಕಡೆ Covid Scam ತನಿಖೆಯ ವಿಚಾರವಾಗಿ ಪ್ರತಿಪಕ್ಷದವರು ಆರೋಪ ಮಾಡ್ತಾ ಇರೋದು, ವಾಗ್ದಾಳಿಯನ್ನು ನಡೆಸ್ತಾ ಇರೋದು ಏನಂತಂದ್ರೆ ಈ ಸರ್ಕಾರದವ್ರಿಗೆ ಮಾಡೋದ ಕೆಲಸ ಇಲ್ಲ, ಹೀಗಾಗಿ ಈ ಪ್ರಕರಣವನ್ನ ಕೆದುಕುತ್ತಿದ್ದಾರೆ ಅಂತ. ಆಡಳಿತ ಪಕ್ಷ ಹೇಳ್ತಾ ಇರೋದು ಇದು ಬಹಳ ದೊಡ್ಡ ಅವ್ಯವಹಾರ ಆಗಿದೆ, ಜನರ ಹಣವನ್ನ ಲೂಟಿ ಮಾಡುವಂತಹ ಕೆಲಸ ಆಗಿದೆ, ಯಾರು ಮಾಡಿದ್ದಾರೆ ಅನ್ನೋದನ್ನ ಬಯಲಿಗೆ ತರ್ತೀವಿ ಅಂತ. ಏನಾಗ್ಬೋದು ಈಗ FIR ಆಗಿರೋದ್ರ ವಿಚಾರವಾಗಿ ಅಪ್ಡೇಟ್ಸ್ ಕೊಡೋದಾದ್ರೆ?
ಶ್ರೀಪಾದ್, ಈ ಒಂದು ವಿಚಾರ ಈಗಿನಿಂದಲ್ಲ, ಸುಮಾರು 3-4 ವರ್ಷಗಳಿಂದಲೂ ಕೂಡ ಈ ಒಂದು ವಿಚಾರ ಸಾಕಷ್ಟು ರಾಜಕೀಯವಾಗಿ ಚರ್ಚೆ ಆಗ್ತಿತ್ತು. ಅದರಲ್ಲೂ ಕೂಡ ಆಗಿನ ಸಂದರ್ಭದಲ್ಲಿ, ಅಂದ್ರೆ ಈಗಿನ ಬಿಜೆಪಿಯ ಒಂದಷ್ಟು ನಾಯಕರೇನಿದ್ದಾರೆ, ಆ ಒಂದು ಸಂದರ್ಭದಲ್ಲಿ ಸಚಿವರು ಇದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಆರೋಪ ಮತ್ತೆ ಪ್ರತ್ಯಾರೋಪಗಳನ್ನ ಈಗಿನ ಸರ್ಕಾರದಲ್ಲಿರುವಂತಹ ಒಂದಷ್ಟು ನಾಯಕರು ಮಾಡುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಆ ಒಂದು ಕ್ಷಣದಲ್ಲೂ ಕೂಡ ಒಂದಷ್ಟು ಈ ಕೋವಿಡ್ ನಲ್ಲಿ ಸಾಕಷ್ಟು ಅಕ್ರಮ ನಡೀತಿದೆ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ಕೂಡ ಧ್ವನಿ ಎತ್ತುವಂತ ಕೆಲಸವನ್ನು ಮಾಡಿತ್ತು. ಇಷ್ಟು ದಿನಗಳ ಕಾಲ ಗಾಳಿಯಲ್ಲಿ ಗುಂಡು ಹಾಕಿರುವಂತ ರೀತಿಯಲ್ಲಿ ರಾಜಕೀಯ ವಲಯದಲ್ಲಿ ಸಾಕಷ್ಟು ವಿಚಾರಗಳು ಕೇಳಿ ಬರ್ತಿತ್ತು. ಅದು ಈ ಒಂದು ವಿಚಾರ ಈಗ FIR ದಾಖಲಾಗಿ ತನಿಖೆಗೂ ಕೂಡ ಬರುವಂತ ಕೆಲಸ ಆಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಇಲಾಖೆ ಅಂದ್ರೆ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಮುಖ್ಯ ಲೆಕ್ಕಾಧಿಕಾರಿ ವಿಷ್ಣು ಪ್ರಸಾದ್ ಎಂಬವರು ಈಗ ದೂರು ದಾಖಲಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಈಗಾಗಲೇ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ 7 ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಸಾಕಷ್ಟು ಅಕ್ರಮವಾಗಿದೆ, ಅಂದ್ರೆ 167 ಕೋಟಿಗೂ ಅಧಿಕ ಅಕ್ರಮ ಹಣ ಮಾಡಲಾಗಿದೆ. ಸರ್ಕಾರದ ಒಂದು ಬೊಕ್ಕಸೆಗೆ ಲಾಸನ್ನ ಮಾಡಲಾಗಿದೆ. ಒಂದಷ್ಟು ಜನಪ್ರತಿನಿಧಿಗಳಾಗಿರ್ಬೋದು, ಇಲಾಖೆಯ ಒಂದಷ್ಟು ಅಧಿಕಾರಿಗಳು ಸೇರ್ಕೊಂಡು ಸಾಕಷ್ಟು ಅಕ್ರಮವನ್ನ ಎಸಗಿದ್ದಾರೆ ಅನ್ನುವಂತ ಆರೋಪವನ್ನ ಮಾಡಿ ವಿಧಾನಸೌಧ ಪೊಲೀಸ್ ಠಾಣೆಗೆ ದೂರು ನೀಡುವಂತ ಕೆಲಸವನ್ನ ಮಾಡಿದ್ದಾರೆ. ಸದ್ಯಕ್ಕೆ ಆ ಒಂದು ದೂರಿನ ಅನ್ವಯ FIR ದಾಖಲು ಮಾಡಿಕೊಂಡು ತನಿಖೆ ನಡೆಸೋದಕ್ಕೆ ವಿಧಾನಸೌಧ ಪೊಲೀಸರು ಮುಂದಾಗಿದ್ದಾರೆ. ಅಲ್ಲಿ ಒಂದಷ್ಟು ಜನಪ್ರತಿನಿಧಿಗಳ ಹೆಸರನ್ನ ಉಲ್ಲೇಖ ಮಾಡಿಲ್ಲ. ಆ ಒಂದು ಸಂದರ್ಭ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಕಾಲದಲ್ಲಿ ಅಂದ್ರೆ ಕೋವಿಡ್ ಟೈಮ್ ನಲ್ಲಿ ಯಾರೆಲ್ಲ ಆ ಒಂದು ಇಲಾಖೆಯ ಸಚಿವರಾಗಿದ್ರು, ಜೊತೆಗೆ ಯಾರೆಲ್ಲ ಈ ಒಂದು ಇಲಾಖೆಗೆ ಯಾರೆಲ್ಲ ಸಂಬಂಧ ಪಡ್ತಾರೆ ಆ ಒಂದು ರಾಜಕಾರಣಿಗಳಿಗೂ ಕೂಡ ಸದ್ಯಕ್ಕೆ ಕಂಟಕ ಎದುರಾಗುವಂತ ಸಾಧ್ಯತೆ ಇದೆ. ಈ ಒಂದು ಪ್ರಕರಣವನ್ನ ನೋಡ್ತಿದ್ರೆ ಎಲ್ಲೊಂದ್ ಕಡೆ SIT ರಚನೆ ಆಗುವಂತ ಸಾಧ್ಯತೆ ಕೂಡ ಇದೆ. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಮುಂದಿನ ಹಂತದಲ್ಲಿ SIT ರಚನೆ ಆಗುತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. Shripad.
Okay, thank you Madesh ಮಾಹಿತಿಗಾಗಿ. ಕೋವಿಡ್ ಅಕ್ರಮದ ತನಿಖೆಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಹಗರಣದ ಸಂಬಂಧ ದಾಖಲಾಗಿದೆ FIR. ಐವರು ವೈದ್ಯರು ಹಾಗೇನೆ ಲಾಗ್ ಎಕ್ಸ್ಪರ್ಟ್ ಕಂಪನಿ ಹಾಗೂ ಜನಪ್ರತಿನಿಧಿಗಳ ಮೇಲೆ FIR ದಾಖಲಾಗಿದೆ. ವಿಧಾನಸೌಧ ಠಾಣೆಯಲ್ಲಿ FIR ದಾಖಲಾಗಿರೋದು. ಸ್ಕ್ಯಾಮ್ ತನಿಖೆಗೆ SIT ರಚನೆಯಾಗುವ ಸಾಧ್ಯತೆಯೂ ಕೂಡ ಇದೆ. ವೈದ್ಯಕೀಯ ಶಿಕ್ಷಣ ಇಲಾಖೆ ಮುಖ್ಯ ಲೆಕ್ಕಾಧಿಕಾರಿಯಿಂದ ದೂರು ದಾಖಲಾದ ಹಿನ್ನೆಲೆ ಈಗ FIR ಆಗಿದೆ. Chief accountant doctor Vishnu Prasad M ಅವರು ದೂರನ್ನ ಕೊಟ್ಟಿದ್ರು. ಆ ಪ್ರಕಾರವಾಗಿ ಈಗ ಐವರು ವೈದ್ಯರು ಹಾಗೇನೆ ಲಾಗ್ ಎಕ್ಸ್ಪರ್ಟ್ ಕಂಪನಿ ಮತ್ತು ಜನಪ್ರತಿನಿಧಿಗಳ ಮೇಲೆ FIR ದಾಖಲಾಗಿದೆ. ಈ ಒಂದು ವಿಚಾರವಾಗಿ ಒಂದು SIT ರಚನೆ ಆಗುವ ಸಾಧ್ಯತೆಯೂ ಕೂಡ ಇದೆ. ವಿಧಾನಸೌಧ ಠಾಣೆಯಲ್ಲಿ FIR ದಾಖಲಾಗಿದೆ. Covid Scam ತನಿಖೆಗೆ ವಿಶೇಷ ತನಿಖಾ ತಂಡ ರಚನೆ ಆಗುವ ಸಾಧ್ಯತೆ ಅಧಿಕವಾಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾರೆ ಪ್ರತಿನಿಧಿ ಮಾದೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಾದೇಶ್, ಗಮನಿಸ್ತಾ ಇದ್ದೀವಿ, ಒಂದ್ ಕಡೆ Covid Scam ತನಿಖೆಯ ವಿಚಾರವಾಗಿ ಪ್ರತಿಪಕ್ಷದವರು ಆರೋಪ ಮಾಡ್ತಾ ಇರೋದು, ವಾಗ್ದಾಳಿಯನ್ನು ನಡೆಸ್ತಾ ಇರೋದು ಏನಂತಂದ್ರೆ ಈ ಸರ್ಕಾರದವ್ರಿಗೆ ಮಾಡೋದ ಕೆಲಸ ಇಲ್ಲ, ಹೀಗಾಗಿ ಈ ಪ್ರಕರಣವನ್ನ ಕೆದಕುತ್ತಿದ್ದಾರೆ ಅಂತ. ಆಡಳಿತ ಪಕ್ಷ ಹೇಳ್ತಾ ಇರೋದು ಇದು ಬಹಳ ದೊಡ್ಡ ಅವ್ಯವಹಾರ ಆಗಿದೆ, ಜನರ ಹಣವನ್ನ ಲೂಟಿ ಮಾಡುವಂತಹ ಕೆಲಸ ಆಗಿದೆ, ಯಾರು ಮಾಡಿದ್ದಾರೆ ಅನ್ನೋದನ್ನ ಬಯಲಿಗೆ ತರ್ತೀವಿ ಅಂತ. ಏನಾಗ್ಬೋದು ಈಗ FIR ಆಗಿರೋದ್ರ ವಿಚಾರವಾಗಿ ಅಪ್ಡೇಟ್ಸ್ ಕೊಡೋದಾದ್ರೆ?
ಶ್ರೀಪಾದ್, ಈ ಒಂದು ವಿಚಾರ ಈಗಿನಿಂದಲ್ಲ, ಸುಮಾರು 3-4 ವರ್ಷಗಳಿಂದಲೂ ಕೂಡ ಈ ಒಂದು ವಿಚಾರ ಸಾಕಷ್ಟು ರಾಜಕೀಯವಾಗಿ ಚರ್ಚೆ ಆಗ್ತಿತ್ತು. ಅದರಲ್ಲೂ ಕೂಡ ಆಗಿನ ಸಂದರ್ಭದಲ್ಲಿ ಅಂದ್ರೆ ಈಗಿನ ಬಿಜೆಪಿಯ ಒಂದಷ್ಟು ನಾಯಕರೇನಿದ್ದಾರೆ ಆ ಒಂದು ಸಂದರ್ಭದಲ್ಲಿ ಸಚಿವರು ಇದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಆರೋಪ ಮತ್ತೆ ಪ್ರತ್ಯಾರೋಪಗಳನ್ನ ಈಗಿನ ಸರ್ಕಾರದಲ್ಲಿರುವಂತಹ ಒಂದಷ್ಟು ನಾಯಕರು ಮಾಡುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಆ ಒಂದು ಕ್ಷಣದಲ್ಲೂ ಕೂಡ ಒಂದಷ್ಟು ಈ ಕೋವಿಡ್ ನಲ್ಲಿ ಸಾಕಷ್ಟು ಅಕ್ರಮ ನಡೀತಿದೆ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ಕೂಡ ಧ್ವನಿ ಎತ್ತುವಂತ ಕೆಲಸವನ್ನು ಮಾಡಿತ್ತು. ಇಷ್ಟು ದಿನಗಳ ಕಾಲ ಗಾಳಿಯಲ್ಲಿ ಗುಂಡು ಹಾಕಿರುವಂತ ರೀತಿಯಲ್ಲಿ ರಾಜಕೀಯ ವಲಯದಲ್ಲಿ ಸಾಕಷ್ಟು ವಿಚಾರಗಳು ಕೇಳಿ ಬರ್ತಿತ್ತು. ಅದು ಈ ಒಂದು ವಿಚಾರ ಈಗ FIR ದಾಖಲಾಗಿ ತನಿಖೆಗೂ ಕೂಡ ಬರುವಂತ ಕೆಲಸ ಆಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಇಲಾಖೆ ಅಂದ್ರೆ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಮುಖ್ಯ ಲೆಕ್ಕಾಧಿಕಾರಿ ವಿಷ್ಣು ಪ್ರಸಾದ್ ಎಂಬವರು ಈಗ ದೂರು ದಾಖಲಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಈಗಾಗಲೇ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ 7 ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಸಾಕಷ್ಟು ಅಕ್ರಮವಾಗಿದೆ, ಅಂದ್ರೆ 167 ಕೋಟಿಗೂ ಅಧಿಕ ಅಕ್ರಮ ಹಣ ಮಾಡಲಾಗಿದೆ, ಸರ್ಕಾರದ ಒಂದು ಬೊಕ್ಕಸೆಗೆ ಲಾಸನ್ನ ಮಾಡಲಾಗಿದೆ. ಒಂದಷ್ಟು ಜನಪ್ರತಿನಿಧಿಗಳಾಗಿರ್ಬೋದು, ಇಲಾಖೆಯ ಒಂದಷ್ಟು ಅಧಿಕಾರಿಗಳು ಸೇರ್ಕೊಂಡು ಸಾಕಷ್ಟು ಅಕ್ರಮವನ್ನ ಎಸಗಿದ್ದಾರೆ ಅನ್ನುವಂತ ಆರೋಪವನ್ನ ಮಾಡಿ ವಿಧಾನಸೌಧ ಪೊಲೀಸ್ ಠಾಣೆಗೆ ದೂರು ನೀಡುವಂತ ಕೆಲಸವನ್ನ ಮಾಡಿದ್ದಾರೆ. ಸದ್ಯಕ್ಕೆ ಆ ಒಂದು ದೂರಿನ ಅನ್ವಯ FIR ದಾಖಲು ಮಾಡಿಕೊಂಡು ತನಿಖೆ ನಡೆಸೋದಕ್ಕೆ ವಿಧಾನಸೌಧ ಪೊಲೀಸರು ಮುಂದಾಗಿದ್ದಾರೆ. ಅಲ್ಲಿ ಒಂದಷ್ಟು ಜನಪ್ರತಿನಿಧಿಗಳ ಹೆಸರನ್ನ ಉಲ್ಲೇಖ ಮಾಡಿಲ್ಲ. ಆ ಒಂದು ಸಂದರ್ಭ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಕಾಲದಲ್ಲಿ ಅಂದ್ರೆ ಕೋವಿಡ್ ಟೈಮ್ ನಲ್ಲಿ ಯಾರೆಲ್ಲ ಆ ಒಂದು ಇಲಾಖೆಯ ಸಚಿವರಾಗಿದ್ರು, ಜೊತೆಗೆ ಯಾರೆಲ್ಲ ಈ ಒಂದು ಇಲಾಖೆಗೆ ಯಾರೆಲ್ಲ ಸಂಬಂಧ ಪಡ್ತಾರೆ ಆ ಒಂದು ರಾಜಕಾರಣಿಗಳಿಗೂ ಕೂಡ ಸದ್ಯಕ್ಕೆ ಕಂಟಕ ಎದುರಾಗುವಂತ ಸಾಧ್ಯತೆ ಇದೆ. ಈ ಒಂದು ಪ್ರಕರಣವನ್ನ ನೋಡ್ತಿದ್ರೆ ಎಲ್ಲೊಂದ್ ಕಡೆ SIT ರಚನೆ ಆಗುವಂತ ಸಾಧ್ಯತೆ ಕೂಡ ಇದೆ. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. ಮುಂದಿನ ಹಂತದಲ್ಲಿ SIT ರಚನೆ ಆಗುತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. Shripad.
Okay, thank you Madesh ಮಾಹಿತಿಗಾಗಿ.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು Republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.